ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಿ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ದುಂಡು ಸಭೆ ಆರ್ ಪಿ ಐ ಬಿ ಇದು ರಾಷ್ಟ್ರೀಯ ದುಂಡುಮೇಜನ ಸಭೆ ಅಂದರೆ ದೆಹಲಿನ ಸಭೆಯನ್ನು ಬಹುದೊಡ್ಡದಾಗಿ ದೆಹಲಿ ಮಟ್ಟದಲ್ಲಿ ಇನ್ನೆರಡು ತಿಂಗಳಲ್ಲಿ ಮಾಡಬೇಕು ಅಂತ ಇದೀವಿ ಅದರಲ್ಲಿ ಎಲ್ಲ ರಾಜ್ಯದ ಆರ್ ಪಿ ಬಿಯ ಮುಖಂಡರು ಬಹಳ ದೊಡ್ಡದಾಗಿ ಕಾರ್ಯಕ್ರಮ ನಡೀತದೆ ಇಲ್ಲಿ ಆರ್ ರಾಜ್ಯ ಮುಖಂಡರ ದುಂಡು ಸಭೆ ಮತ್ತು ದಲಿತ ಸಂಗ್ರಹ ಸಮಿತಿಯ ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆ ಈಗ ನಡೀತಾ ಇರೋದು ಇದರಲ್ಲಿ ಪರಿಶಿಷ್ಟ ಜಾತಿಗಳ ಜಾಗೃತಿ ಐಕ್ಯತಾ ಸಮಾವೇಶ ಕೂಡ ಹೌದು ಅದು ಬೆಳಗ್ಗೆನೇ ಆಗಿದೆ ಕೆಲವರಿಗೆ ಹೋರಾಟಗಾರರಿಗೆ ಅಂದರೆ ಒಳಮೀಸಲಾತಿನಲ್ಲಿ ಹೋರಾಟ ಮಾಡಿದಂಥ ಸಂಘಟನೆಗಳ ಮುಖಂಡರುಗಳಿಗೆ ಈಗ ಅಭಿನಂದನೆ ಸಮಾರಂಭ ಕೂಡ ಎರಡು ನಿಮಿಷದಲ್ಲಿ ಮಾಡ್ತೇವೆ ಒಳ ಮೀಸಲಾತಿ ಹೋರಾಟ ಕಳೆದ ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ನಡೆದಿದೆ ಈ ಒಳೀಸಲಾತಿ ಹೋರಾಟದಲ್ಲಿ ಹುಬ್ಳಿ ಸಮಾವೇಶದಲ್ಲಿ ಏಳು ಜನ ಪ್ರಾಣ ಕಳ್ಕೊಂಡ್ರು ಅದರಲ್ಲಿ ನಮ್ಮ ಅಶೋಕ್ ಕರೆಕ್ಕಲ್ಲು ಮೇಲೆ ಜಿಲ್ಲಾಧ್ಯಕ್ಷ ಅವ್ರ ತಮ್ಮ ಕೂಡ ಸಿನಿಗ ಅವರ ತಮ್ಮ ಅದರಲ್ಲಿ ಆ ವೆಹಿಕಲ್ ನಲ್ಲಿ ಆಕ್ಸಿಡೆಂಟ್ ಅಲ್ಲಿ ತಮ್ಮ ಕೂಡ ಜಿಲ್ಲಾಧ್ಯಕ್ಷರ ತಮ್ಮ ಅವ್ರ ಜೊತೆನಲ್ಲಿ ಉಳಿದ ಏಳು ಜನ ಸತ್ತೋಗ್ರು ಹೀಗೆ ರಾಜ್ಯದಲ್ಲೂ ಕೂಡ ಒಣ ಮೀಸಲಾತಿ ಹೋರಾಟದಲ್ಲಿ ಸತ್ತಿದ್ದಾರೆ ಆಂಧ್ರದಲ್ಲೂ ಕೂಡ ಅನೇಕ ಜನ ಪ್ರಾಣ ಬಿಟ್ಟಿದ್ದಾರೆ ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಒಂದು ನಮನವನ್ನ ಮತ್ತೆ ಅವ್ರಿಗೆ ಶಾಂತಿಯನ್ನ ಈ ಸಂದರ್ಭದಲ್ಲಿ ನಾವು ಕುಂತಲ್ಲೇ ಕೋರಿ ಮತ್ತೆ ಹೋರಾಟದಲ್ಲಿ ಹೋರಾಟ ಯಾರ್ಯಾರು ಭಾಗವಹಿಸಿ ನಿರಂತರ ಹೋರಾಟ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನ ಮತ್ತೆ ಅವ್ರಿಗೆ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ದಲಿತ ಸಂಘ ಸಂಸ್ಥೆ ಆರ್ ಪಿ ಅರ್ಪಿಸ್ತದೆ ಈಗ ಹೋರಾಟ ಮುಗಿದಿದೆ ಅವರವರ ಪಾಲನ್ನ ಅವ್ರಿಗೆ ಹಂಚಿ ಮಾಡಿ ಹಂಚಿಕೆ ಮಾಡಿದೆ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಶೇಕಡ ಆರು ವಲಯ ವಲಯ ಸಂಬಂಧಿತ ಜಾತಿಗಳಿಗೆ ಶೇಕಡ ಆರು ಭೋವಿ ಕ್ವರ್ಚಾ ಕ್ವರ್ಮಲ್ಲಮಾಣಿ ಮತ್ತು ಐವತ್ತೊಂಬತ್ತು ಅಲೆಮಾರಿ ಅಲೆ ಹರೆಮಾರಿಗಳಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನು ಹಂಚಿಕೆ ಆಗಿದೆ ಮೂರು ಗುಂಪುಳಾಗೆ ಹಂಚಿಕೆ ಮಾಡಿದೆ ಸರ್ಕಾರ ಸರ್ಕಾರಕ್ಕೂ ಕೂಡ ಅಭಿನಂದನೆಗಳನ್ನು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇವೆ ಇದರ ಜೊತೆಯಲ್ಲಿ ಸುಪ್ರೀಂ ಕೋರ್ಟಿಗೆ ಮುಖ್ಯವಾಗಿ ಶ್ರೇಷ್ಠ ನ್ಯಾಯಾಲಯಕ್ಕೆ ಅಭಿನಂದನ ಅರ್ಪಿಸಲೇಬೇಕು ಅದನ್ನು ಈ ಐತಿಹಾಸಿಕ ತಿರುಪುಕೊಟ್ಟಂಥ ಸುಪ್ರೀಂ ಕೋರ್ಟ್ಗೆ ನಾನು ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಯಾಕೆಂದರೆ ಈ ಹೋರಾಟ ಇನ್ನಷ್ಟು ಮುಂದೆ ಹೋಗಿದರೆ ಈ ಸಮಾಜ ಮತ್ತಷ್ಟು ಅನೈಕ್ಯತೆ ಉಂಟಾಗೋದು ಈ ಸಮಾಜದಲ್ಲಿ ಒಗ್ಗಟ್ಟು ಈಗಾಗಲೇ ತುಂಬ ಹನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಈಗ ಅವರವರ ಪಾಲು ಅವರವರು ಉದ್ಯೋಗಗಳನ್ನು ಹಂಚ್ಕಂಡ್ಲಿ ಶೈಕ್ಷಣಿಕವಾಗಿ ಅವರವರ ಸಮಾಜದ ಪಡ್ಕಂಡ್ಲಿ ಆದರೆ ಕಿತ್ತಾಡೋದು ಬೇಡ ಮುಂದೆ ಅವ್ರ ಭಾಗ ಅವರವರ ಸಮಾಜದಲ್ಲಿ ಏನು ಅವರಿಗೆ ಉದ್ಯೋಗ ಕೊಡಬೇಕೋ ಅವರ ತಟ್ಟೆಗೆ ಅನ್ನ ಬೀಳ್ತದೆ ಅದಕ್ಕೋಸ್ಕರ ಮುಂದೆ ಕಿತ್ತಾಡೋದ್ರಿಂದ ಏನಾಗ್ತದೆ ಅಂದರೆ ದ್ವೇಷ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಒಬ್ರಿಗೊಬ್ರು ಅಸು ಎಂದ ಅನುಮಾನದಿಂದ ನೋಡಿದ್ರೆ ಏನಾಗ್ತದೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಕಲ್ಪನೆಗಳು ಅವರ ಕನಸು ಈಡೇರಲ್ಲ ನಮ್ಮ ಮುಂದೆ ಇರುವಂಥ ಸವಾಲುಗಳು ಸಾಕಷ್ಟು ಸವಾಲುಗಳಿದೆ ನಮಗೆ ಜ್ವಲಂತ ಸಮಸ್ಯೆಗಳಿದ್ದಾವೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಔದ್ಯೋಗಿಕವಾಗಿ ತೀರ ಹಿಂದುಳಿದಂಥ ಪರಿಶಿಷ್ಟ ನೂರೊಂದು ಜಾತಿಗಳೇನಿದ್ದಾವೆ ಅಥವಾ ಅದರ ಜೊತೆಗೆ ಒ ಬಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತ ಸಮಾಜ ಏನಿದೆ ಈ ಸಮಾಜ ಎಲ್ಲನೂ ಕೂಡ ಒಟ್ಟಾಗಬೇಕಾಗಿದೆ ಈ ಒಟ್ಟಾದರೂ ಮಾತ್ರ ಈ ದೇಶದ ರಾಜಕೀಯ ಮತ್ತು ಆರ್ಥಿಕ ಸಮಾನತೆ ಸಾಧಿಸಕ್ಕೆ ಸಾಧ್ಯ ನಮ್ಮ ಮುಂದೆ ಈ ದೇಶ ಯಾರ ಕೈಲಿದೆ ಮುನುವಾದಿಗಳ ಕುತಂತ್ರ ಏನು ಅನ್ನೋದನ್ನ ತೀರ ಗಂಭೀರವಾಗಿ ಅರ್ಥ ಮಾಡ್ಕೋಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹ ಭಾಷಣಗಳನ್ನ ಓದೋದ್ರ ಮೂಲಕ ಕೇಳೋದ್ರ ಮೂಲಕ ಅರ್ಥ ಮಾಡ್ಕೋಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐದು ಸಾವಿರ ವರ್ಷಗಳಿಂದ ಯಾವ ಸಮಾಜ ತುಳಿತುಕೊಳ್ಪಟ್ಟಿತ್ತು ಆ ಸಮಾಜವನ್ನು ಮುಂದಕ್ಕೆ ಸಾಗಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಇತ್ತು ಇವತ್ತು ನಾವು ನಾವೇ ಕಚ್ಚಾಡಿದ್ರೆ ಮುನುವಾದಿಗಳು ಈ ದೇಶವನ್ನು ಕಬಳಿಸಿರುವಂತಹ ಈ ದೇಶದ ಸಂಪತ್ತು ಈ ದೇಶದ ರಾಜಕೀಯ ಅಧಿಕಾರಗಳು ಎಲ್ಲಗಳನ್ನು ಕೂಡ ಅಲ್ಲೇ ನಿಂತು ಹೋಗ್ತದೆ ಆ ಸಾಮಾಜಿಕ ಹಂಚಿಕೆ ಆಗಲ್ಲ ಸಂವಿಧಾನದ ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೊಬೇಕಾಗಿದೆ ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡ್ಕೊಬೇಕಾಗಿದೆ ಬಾಬಾ ಸಾಹೇಬರ ಆಶಯ ಮತ್ತು ಕನಸನ್ನು ಅರ್ಥ ಮಾಡ್ಕೊಂಡು ಮುಂದೆ ನಡೀಬೇಕಾಗಿದೆ ಅಣ್ಣ ತಮ್ಮದಿ ಕಿತ್ತಾಡೋದ್ರಿಂದ ಊರಲ್ಲಿರ್ತಕ್ಕಂಥ ಶಾನ್ಭಕ್ಕೆ ಗೌರಾಳಿಕೆ ಇದೆಯಲ್ಲ ಆದ ಆ ಪಟ್ಟಭದ್ರ ಹಿತಾಶಕ್ತಿಗಳು ಕೈ ಬಲ ಆಗ್ತದೆ ಈ ಸಮಾಜವನ್ನು ತುಳಿಯೋದಕ್ಕೆ ಅವಕಾಶ ಆಗ್ತದೆ ಶೇಕಡ ತೊಂಬತ್ತೆಂಟರಷ್ಟು ಭೂಮಿ ಇಡೀ ಭಾರತದ ಶೇಕಡ ತೊಂಬತ್ತೆಂಟರಷ್ಟು ಭೂಮಿ ಬ್ರಾಹ್ಮಣ ಬನಿಯ ಕ್ಷತ್ರಿಯ ವೈಶ್ಯರ ಕೈಯಲ್ಲಿದೆ ಎಸ್ಸಿ ಎಸ್ಟಿ ಒಬಿಸಿ ಗಳಿಗೆ ಶೇಕಡ ಎರಡರಷ್ಟು ಮಾತ್ರ ಇರೋದು ಈ ದೇಶದ ಸಂಪತ್ತು ಸಂಪೂರ್ಣವಾಗಿ ಎರಡು ಮೂರು ಸಮುದಾಯಗಳ ಕೈಲಿದೆ ಅವು ತೀರಾ ಅಲ್ಪಸಂಖ್ಯಾತ ಸಮುದಾಯಗಳು ಬ್ರಾಹ್ಮಣ ಸಮಾಜ ಶೇಕಡ ಮೂರರಷ್ಟು ಅಥವಾ ಇತರ ಸಮಾಜಗಳು ಸೇರಿಸಿದ್ರೆ ಹದಿನೈದರಷ್ಟು ಸಮಾಜದ ಕೈಲಿ ಇಡೀ ದೇಶದ ಎಲ್ಲ ಸಂಪತ್ತು ಆಸ್ತಿ ರಾಜಕೀಯ ಒಂದು ಕಡೆ ನಿಂತು ಹೋಗಿದೆ ನಮ್ಮ ಕೈಲಿರುವಂಥದ್ದು ಬರೇ ತಟ್ಟೆ ಖಾಲಿ ತಟ್ಟೆ ಖಾಲಿ ಹೊಟ್ಟೆ ಬಟ್ಟೆ ಇಲ್ಲ ಸೂರಿಲ್ಲ ಇಲ್ಲಿ ಅವಳಿಗೋಸ್ಕರ ಕಿತ್ತಾಡಿದ್ರೆ ಮೂಲ ಉದ್ದೇಶ ಮರ್ತು ಹೋಗ್ತೀವಿ ಮೂಲ ಉದ್ದೇಶ ಅರ್ಥ ಮಾಡ್ಕೊಬೇಕಾಗಿದೆ ನಾವು ಆ ಮೂಲಕ ಜಾಣ್ಮೆಯಿಂದ ಹೆಜ್ಜೆ ಇಡಬೇಕಾಗಿದೆ ಅದಕ್ಕೋಸ್ಕರ ಚಳುವಳಿ ಪರಿಶಿಷ್ಟ ಜಾತಿಗಳಲ್ಲಿ ಈ ಚಳುವಳಿ ಸಂದರ್ಭದಲ್ಲಿ ಬಂದಂತ ಮನಸ್ತಾಪಗಳನ್ನ ಮರಿಬೇಕಾಗಿದೆ ಈ ಮನಸ್ತಾಪಗಳನ್ನ ಬದಿಗೊತ್ತಬೇಕಾಗಿದೆ ಪರಿಶಿಷ್ಟ ಜಾತಿಗಳು ಇಡಿಯಾಗಿ ಸಮಷ್ಟಿಯಾಗಿ ಒಂದಾಗಬೇಕಾಗಿದೆ ಈ ದೇಶವನ್ನು ಕಟ್ಟಲಿಕ್ಕೆ ಮತ್ತು ಮುಂದಿನ ಸಮಾಜವನ್ನು ಕಟ್ಟಲಿಕ್ಕೆ ಮುಂದೆ ಹೋಗಬೇಕಾಗಿದೆ ರಾಜಕೀಯ ಪಕ್ಷಗಳು ಮನುವಾದಿ ಪಕ್ಷಗಳು ನಮ್ಮನ್ನು ಒಡೆದು ಹಾಳ್ತವೆ ನಮ್ಮನ್ನ ಉದ್ದ ಅಡ್ಡ ಸೀಳಿ ಜಾತಿ ಜಾತಿಗಳನ್ನ ಹೊಡೆದು ಧರ್ಮ ಧರ್ಮಗಳನ್ನ ಹೊಡೆದು ಭಾವನಾತ್ಮಕ ಸಂಬಂಧಗಳನ್ನು ಕೆದಕಿ ತೆಗೆದು ಇವಾಗ ನಮ್ಮ ಯುವಕರಲ್ಲಿ ಜಾತಿ ಕೋಮು ಸ್ಪೃರ್ಶತೆ ಅಥವಾ ಭಾವನಾತ್ಮಕ ಸಂಬಂಧಗಳ ಹುಚ್ಚನ್ನ ನೆತ್ತಿಗೆ ಏರಿಸಿ ಈ ದೇಶವನ್ನು ಒಡಿತಾ ಇದ್ದಾವೆ ಈ ಹುನ್ನಾರವನ್ನು ಅರ್ಥ ಮಾಡ್ಕೋಬೇಕಾಗಿದೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಜಜ್ಜವನ ರಾಮರವರ ಕನಸು ಬುದ್ಧನ ಕನಸು ಪೆರಿಯರವರ ಕನಸು ಗುರು ಸೂಪಿ ಸವಿತಾ ಸಾಹು ಮಹಾರಾಜು ಕನಕ ಕಬೀರರ ಕನಸು ಈ ಕನಸೆಲ್ಲನು ಕೂಡ ಸಾಕಾರ ಆಗಬೇಕಂದ್ರೆ ನಾವೆಲ್ಲನೂ ಒಗ್ಗಟ್ಟಾಗಬೇಕಾಗಿದೆ ಅದಕ್ಕೋಸ್ಕರ ವೇದಿಕೆಯಲ್ಲಿರ್ತಕ್ಕಂಥ ಮುಖಂಡರುಗಳು ನೀವು ಇಲ್ಲಿರ್ತಕ್ಕಂಥ ಅನೇಕ ತಾಲೂಕುಗಳಿಗೆ ಬಂದಿದ್ದಂಥ ಮುಖಂಡರುಗಳು ಏನಿದ್ದೀರಿ ನೀವು ಹೋರಾಟವನ್ನು ಮಾಡಬೇಕಾಗಿದೆ ಪರಿಶಿಷ್ಟ ಜಾತಿಗಳ ಐಕ್ಯತೆಗೋಸ್ಕರ ಪರಿಶಿಷ್ಟ ಜಾತಿಗಳ ಐಕ್ಯತೆಗೋಸ್ಕರ ಇವತ್ತಿನಿಂದ ಒಂದು ವರ್ಷಗಳ ಕಾಲ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಪರಿಷ್ಠ ಜಾತಿಗಳ ಐಕ್ಯತೆ ಅಭಿಯಾನ ಕಾರ್ಯಕ್ರಮವನ್ನು ನಾವು ಹೊಂದಿಕೆವೆ ಆ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದೆ ಈ ಸಮಾಜ ಏನಾದ್ರೂ ಒಗ್ಗಟ್ಟಾದ್ರೆ ಪರಿಷ್ಠ ಜಾತಿಯ ಸಮಾಜ ಒಗ್ಗಟ್ಟಾದರೆ ಅಲ್ಪಸಂಖ್ಯಾತ ಸಮಾಜಗಳು ನಿಮ್ಮ ಜೊತೆ ಬರ್ತವೆ ಅಲ್ಪಸಂಖ್ಯಾತ ಹೋಗುತ್ತೆ ಸಮಾಜಗಳು ನಿಮ್ಮ ಜೊತೆ ಬಂದ್ರೆ ಭಾರತದಲ್ಲಿರ್ತಕ್ಕಂಥ ಶೇಕಡ ಎಂಬತ್ತೈದರಷ್ಟು ಎಸ್ ಸಿ ಎಸ್ ಟಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತರು ಒಟ್ಟಾದ್ರೆ ಈ ದೇಶದ ರಾಜಕೀಯ ಅಧಿಕಾರ ನಮ್ಮ ಕೈಗೆ ಬರ್ತದೆ ಶೇಕಡ ಎಂಬ ಭಾರತದಲ್ಲಿ ಶೇಕಡ ಎಂಬತ್ತೈದರಷ್ಟು ಜನ ರಾಜ್ಯದಲ್ಲಿ ಶೇಕಡ ಎಂಬತ್ತೈದರಷ್ಟು ಇರುವಂತ ಜನ ಬೇರೆಯವರಿಗೆ ಎಂಡಕ್ಕೋಸ್ಕರ ಅಣಕ್ಕೋಸ್ಕರ ಒಂದು ದಿನದ ಊಟಕ್ಕೋಸ್ಕರ ಬಿಡಿ ಕಾಸುಗಳಿಗೆ ನಿಮ್ಮ ಮತಗಳನ್ನು ಮಾರಿ ಇಡೀ ಜೀವನೆಲ್ಲ ಕತ್ತಲಗಿರ್ತೀರಿ ನಿಮ್ಮ ಮಕ್ಕಳನ್ನು ಅಶಿಕ್ಷಿತರನ್ನಾಗಿ ಮಾಡ್ತೀರಿ ಈ ಸಮಾಜದಲ್ಲಿ ಅಸಮಾನತೆ ಉಂಟಾಗ್ತದೆ ಇವತ್ತು ಅಸಮಾನತೆ ಆಗಿ ಮುಂದುವರಿತದೆ ಆ ಕೆಲಸ ಆಗಬಾರದು ಅಂತೇಳಿ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ನಿಮ್ಮಲ್ಲಿ ಕೈ ಮುಗಿದು ನಾನು ಮನವಿ ಮಾಡ್ತಾ ಇದ್ದೇನೆ ಒಂದು ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸೇನಿದೆ ಸರಿಯಾಗಿ ಅರ್ಥ ಮಾಡ್ಕೊಬೇಕು ನಮ್ಮ ಹೋರಾಟಗಾರರು ಸರ್ಕಾರಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶಗಳು ಅರ್ಥ ಆಗಿಲ್ಲ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಸಂವಿಧಾನದ ಪರಿಕಲ್ಪನೆಗಳು ಆಶಯಗಳು ಸರಿಯಾಗಿ ಅರ್ಥ ಆಗಿಲ್ಲ ಈ ದೇಶದಲ್ಲಿ ಬಹುದೊಡ್ಡ ದೇಶ ಈ ದೇಶದಲ್ಲಿ ಅನೇಕ ಅಡ್ವೊಕೇಟ್ಗಳು ಇದಾರೆ ವಕೀಲರು ಇದ್ದಾರೆ ನ್ಯಾಯಾಧೀಶರು ಇದ್ದಾರೆ ಅವರು ಸಂವಿಧಾನನೇ ಅರ್ಥ ಆಗಿಲ್ಲ ಸಂವಿಧಾನ ಅರ್ಥ ಆಗಬೇಕು ಅಂತ ಅಂದರೆ ಭಾರತ ದೇಶದ ಜಾತಿ ವ್ಯವಸ್ಥೆ ಭಾರತ ದೇಶದ ಭಾರತ ದೇಶ ಅರ್ಥ ಆಗಿಲ್ಲ ಅಂದ್ರೆ ಸಂವಿಧಾನ ಅರ್ಥ ಆಗಲ್ಲ ಇತ್ತೀಚಿನ ಬಂದಂತ ಯುವಕರು ವಕೀಲರು ನ್ಯಾಯಾಧೀಶರು ಈ ದೇಶವನ್ನು ಅರ್ಥ ಮಾಡ್ಕೋಬೇಕಾಗಿದೆ ಇದು ಒಂದು ಜಾತಿಯ ಸಂಕಲನ ಈ ದೇಶ ಧರ್ಮದ ಸಂಕಲನ ಈ ದೇಶ ಈ ದೇಶದಲ್ಲಿ ಸಂವಿಧಾನ ಅರ್ಥ ಆದ್ರೆ ಮೀಸಲಾತಿ ಅರ್ಥ ಆಗ್ತದೆ ಮೀಸಲಾತಿ ಅರ್ಥನೇ ಆಗಿಲ್ಲ ಸಿದ್ದರಾಮಯ್ಯರಿಗೂ ಅರ್ಥ ಆಗಿಲ್ಲ ಮೋದಿಜಿಯವ್ರಿಗೂ ಅರ್ಥ ಆಗಿಲ್ಲ ಮೀಸಲಾತಿ ಮೀಸಲಾತಿ ಅರ್ಥ ಆದ್ರೆ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಯಾಕೆ ಕೇಳಿದ್ರು ಅನ್ನೋದು ಅರ್ಥ ಆಗ್ತದೆ ಮೀಸಲಾತಿನ ವರ್ಗೀಕರಣ ಯಾವಾಗ ಮಾಡೋದು ಉದ್ಯೋಗಗಳೇ ಇಲ್ಲ ಈಗ ಅಂತ ಅಂತಲ್ಲಿ ಆದರೆ ಮೀಸಲಾತಿ ವರ್ಗೀಕರಣ ಆಗಂತ ಸಂದರ್ಭದಲ್ಲಿ ಅನೇಕ ತೊಡಕುಗಳು ತೊಂದರೆಗಳು ಅದ್ರ ನನ್ನ ಮಸೋಕ್ ಗಂಜಲ್ ದಿಣ್ಣಿ ಹೇಳಿದ್ರೆ ಮಾತ ಇಲ್ಲಿ ಕೂದಲು ಸೀಳು ಅಂತ ಕೆಲಸ ಮಾಡಬೇಡಿ ಅಂತ ಕೂದಲು ಅಂತ ಕೆಲಸಗಳನ್ನ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾವೆ ಯಾಕೆಂದ್ರೆ ಜಾತಿನ ಒಡಿಬೇಕಾಗಿದೆ ಅವರು ಒಡೆದು ಹಾಡಬೇಕಾಗಿದೆ ನಮ್ಮನ್ನೆಲ್ಲ ಜಾತಿ ಜಾತಿಗಳನ್ನಾಗಿ ಒಡೆದ್ರೆ ಮಾತ್ರ ರಾಜಕೀಯ ಪಕ್ಷಗಳಿಗೆ ಅವಕಾಶ ಈ ಮೀಸಲಾತಿ ವರ್ಗೀಕರಣದ ಸಂದರ್ಭದಲ್ಲಿ ತೊಂದರೆಗಳು ತಕ್ಕಳು ಆಗಿದ್ದಾವೆ ಅಲೆಮಾರಿಗಳು ಅರೆ ಅಲೆಮಾರಿ ಪಾಪ ಐವತ್ತೊಂಬತ್ತು ಜಾತಿಗಳು ನಲವತ್ತೊಂಬತ್ತು ಅವ್ರ ಜಾತಿ ಇತ್ತು ಐವತ್ತೊಂಬತ್ತು ನಾಗಮೋಹನ್ ದಾಸ್ ರವ್ರು ಮಾಡಿದರು ನಾಗಮೋಹನ್ ದಾಸ್ ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಹೇಳ್ತೀನಿ ಅವರು ಅತ್ಯಂತ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಪ್ರಬುದ್ಧತೆಯಿಂದ ವರದಿಯನ್ನು ತಯಾರಿಸಿದ್ದಾರೆ ಮನಸಾರೆ ಹೃದಯದಿಂದ ತಯಾರಿಸಿದ್ದಾರೆ ಅಲ್ಲಿ ಅಲೆಮಾರಿಗಳು ಒಂದು ಪರ್ಸೆಂಟ್ ಕೊಡಬೇಕು ಅಂತೇಳಿ ನಾಗಮೋಹನ್ ದಾಸ್ ವರದಿನಲ್ಲಿ ಪ್ರಥಮ ಆದ್ಯತೆಯನ್ನು ಅವ್ರಿಗೆ ಕೊಟ್ಟಿದ್ರು ಅವ್ರಿಗ ಉದ್ಯೋಗವನ್ನು ಕೊಟ್ಟು ಆಮೇಲೆ ಉಳಿದವ್ರು ನೋಡಬೇಕಾಗಿತ್ತು ಆದ್ರೆ ಅಂಥವ್ರನ್ನ ತಗೊಂಡೋಗಿ ಈ ಸರ್ಕಾರ ಸಿ ಗುಂಪಿಗೆ ಬೋವಿ ಕೊರ್ಮ ಕೊರ್ಚ ಲಮಾಣಿಗಳ ಪಟ್ಟಿನಲ್ಲಿ ಹಾಕಿದ್ದಾರೆ ಅವ್ರಿಗೆ ಐದನ್ನು ಕೊಟ್ಟಿದ್ದಾರೆ ಹುಲಿ ಪೋನಿ ತಾಂಡ್ ಇಲಿ ಹಾಕಿದ್ರೆ ಪರಿಸ್ಥಿತಿ ಏನಾಗ್ಬೋದು ಸ್ವಾಮಿ ಹುಲಿ ಪೋಲಿ ಕುರಿ ಹಾಕಿದರೆ ಸಂದರ್ಭ ಏನಾಗ್ಬೋದು ಸಿದ್ದರಾಮಯ್ಯ ಸಾಹೇಬ್ರೆ ಚೋಳನ್ನ ತೋಳಗಳನ್ನು ಕೂಡಿ ಬೋನ್ನಲ್ಲಿ ಕುರಿಗಳನ್ನು ಹಾಕಿದ್ದಾರೆ ಸಿದ್ದರಾಮಯ್ಯ ಸಾಹೇಬ್ ಅದು ಅಲೆಮಾರಿಗಳು ಪಾಪ ಅವರು ಬೀದಿಲ್ ಭಿಕ್ಷೆ ಬೇಡ ಅಂತ ಜನ ಭಿಕ್ಷೆ ನಿಷೇಧ ಮಾಡಿದ್ದೀರ ಅವರು ಭಿಕ್ಷೆನೂ ಬೇಡಂಗಿಲ್ಲ ಕಾಡಲ್ಲಿ ವಾಸ ಮಾಡೋ ಜನ ಕಾಡಿಗೆ ಬೇಲಿ ಹಾಕಿದ್ದೀರ ಕಾಡಿಗೂ ಹೋಗಂಗಿಲ್ಲ ಊರಲ್ಲೂ ಭಿಕ್ಷೆ ಮಾಡಂಗಿಲ್ಲ ಹೆಂಗ್ ಸ್ವಾಮಿ ಅವರು ಜೀವನ ಮಾಡಬೇಕು ಫ್ರೀಡಂ ಪಾರ್ಕಲ್ಲಿ ಆ ವೇಷ ಭೂಷಣಗಳು ಹಾಕೊಂಡು ಅಪ್ಪಪ ಯಾರೂ ಅವ್ರಿಗೆ ಸಪೋರ್ಟ್ಗಿಲ್ಲ ಐವತ್ಮೂರು ಜನ ಐವತ್ಮೂರು ಜನ ಎಸ್ ಸಿ ಎಸ್ ಟಿ ಎಮ್ ಎಲ್ ಎಳಿದಾರೆ ವಿಧಾನಸೌಧದಲ್ಲಿ ಅಲೆಮಾರಿಗಳ ಪರವಾಗಿ ಒಬ್ಬರು ಕೂಡ ಧ್ವನಿ ಎತ್ತಿಲ್ಲ ರೀ ಏ ನಿಮ್ಗೆ ನಿಮ್ಮ ಬಾಯಿಗೆ ಏನು ಲಕ್ಕೊಡೋದೇ ಅಂದ್ರೆ ಎಮ್ ಎಲ್ ಎಸ್ ಸಿ ಎಸ್ ಟಿ ಎಮ್ ಎಲ್ ಎ ಮಂತ್ರಿಗಳ ಅಲೆಮಾರಿಗಳ ಬಗ್ಗೆ ಮಾತಾಡಿಲ್ವಲ್ಲ ನಿಮ್ಮ ಬಾಯಿಗೆ ನಿಮ್ಮ ಗಂಟ್ಲಿಗೆ ಲಕ್ಕೊಡೋದಿತ್ತ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅಧಿಕಾರಕ್ಕೋಸ್ಕರ ಎಂಟು ಕೆಲ್ತೀರ ಅಧಿಕಾರಕ್ಕೋಸ್ಕರ ಅಲೆಮಾರಿಗಳು ಬೀದಿಗೆ ಹಾಕಿದ್ದೀರಾ ನಿಜವಾದ ಮಾನವೀಯತೆಯ ಸಂಘಟನೆ ನಮ್ದಾದರೆ ಅಲೆಮಾರಿಗಳು ಪರವಾಗಿ ಹೋರಾಟ ಮಾಡಿ ನಾವು ಎಪ್ಪತ್ತೈದು ವರ್ಷಗಳಿಂದ ಮೀಸಲಾತಿಯನ್ನ ಯಾರ್ಯಾರೋ ತಿಂದರೂ ಕೂಡ ಹೋರಾಟವನ್ನ ತಾಯಿ ಹೃದಯ ಇಟ್ಕೊಂಡು ಸುಮ್ಮನೆ ಇದ್ದೀವಿ ಯಾರ್ಯಾರೋ ಮೀಸಲಾತಿ ಯಾರ್ಯಾರೋ ಉದ್ಯೋಗ ನೋಡಿ ಸ್ವಾಮಿ ಅಲೆಮಾರಿಗಳದು ನಿಮ್ಗೊಂದು ಪಟ್ಟಿ ಕೊಡ್ತೀನಿ ನಾನು ಹೇಳಿರೋದಲ್ಲ ಇಲ್ಲಿ ನಾನು ಒಂದು ದಾಸ್ ವರ್ದಿನಲ್ಲಿ ತಯಾರು ಮಾಡಿರುವಂಥದ್ದು ಬುದ್ಧಿವಂತ ಯೋಚನೆ ಮಾಡಿ ಸರ್ಕಾರದಂತೂ ಬುದ್ಧಿವಂತರು ಇಲ್ಲ ವಿದ್ಯಾವಂತರು ಇಲ್ಲ ತಂದೆ ತಾಯಿಯ ಮಕ್ಕಳು ಇಲ್ಲ ಅವ್ರಿಗೆ ಹೃದಯನೂ ಇಲ್ಲ ಹೃದಯ ಹೀನತೆ ಅವರಲ್ಲಿ ಕಾಡಿದೆ ಅಧಿಕಾರದ ದಾಹ ಆದರೆ ನೀವು ಮಾನವೀಯತೆಯಿಂದ ಯೋಚನೆ ಮಾಡಿ ನಮ್ಮ ಹೋರಾಟಗಾರರು ನೋಡಿ ಅಲೆಮಾರಿಗಳು ಹನ್ನೆರಡು ಜಾತಿಗಳು ಅವ್ರಿಗೆ ಉದ್ಯೋಗನೇ ಸಿಕ್ಕಿಲ್ಲ ಅವ್ರಿಗೆ ಕ್ಲರ್ಕ್ ಕೂಡ ಇಲ್ಲ ಹನ್ನೆರಡು ಜಾತಿಗಳಲ್ಲಿ ಪಿ ಒನ್ ಇಲ್ಲ ಹದಿನೈದು ಜಾತಿಗಳು ಅಲೆಮಾರಿ ಜಾತಿಗಳು ಹದಿನೈದು ಜಾತಿ ಒಬ್ಬ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ ಪಡೆದಿಲ್ಲ ವಿದ್ಯಾಸಿರಿ ಇದೆ ಪ್ರಬುದ್ಧ ಯೋಜನೆ ಇದೆ ಒಬ್ಬ ವಿದ್ಯಾರ್ಥಿ ಕೂಡ ಹದಿನೈದು ಜಾತಿಗಳಲ್ಲಿ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಿಲ್ಲ ಪಡೆದಿಲ್ಲ ಪುರಸಭೆ ಪುರಸಭೆಯಲ್ಲಿ ಸದಸ್ಯಗಳಿದ ಪುರಸಭೆಗಳಲ್ಲಿ ಇಪ್ಪತ್ತೇಳು ಜಾತಿಗಳಲ್ಲಿ ಒಬ್ಬ ಪುರಸಭೆ ಸದಸ್ಯ ಕೂಡ ಇಲ್ಲ ಇನ್ನು ಪಟ್ಟಣ ಪಂಚಾಯತಿನಲ್ಲಿ ನಲ್ಲಿ ಇಪ್ಪತ್ತ್ ಮೂರು ಜಾತಿಗಳು ಅಲೆಮಾರಿ ಜಾತಿಗಳಲ್ಲಿ ಇಪ್ಪತ್ತ ಮೂರು ಜಾತಿಗಳಲ್ಲಿ ಒಬ್ಬ ಪಟ್ಟಣ ಪಂಚಾಯತಿ ಸದಸ್ಯ ಕೂಡ ಇಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ನಲವತ್ತೆರಡು ಅಲೆಮಾರಿ ಜಾತಿಗಳಲ್ಲಿ ಒಬ್ಬ ಸದಸ್ಯ ಕೂಡ ಇಲ್ಲ ಒಬ್ಬ ವೈದ್ಯ ಇಲ್ಲ ತಾಂತ್ರಿಕ ಶಿಕ್ಷಣ ಪಡೆದಿಲ್ಲ ಡಿಪ್ಲೊಮೋ ಇಲ್ಲ ನೀವು ಗೋವಿ ಮಣಿ ಪಟ್ಟಿಗೆ ಹಾಕಿದರೆ ಅವ್ರು ಯಾವ ಉದ್ಯೋಗ ತ ಅಂತಾರ್ರಿ ಅಲ್ಲಿ ಅವ್ರಿಗೊಂಚೂರು ಪ್ರೈಮರಿ ಒಂದು ಕಾಲೇಜ್ ಶಿಕ್ಷಣ ಕೊಡೋದು ಬೇಡವಾ ಇದೊಂದು ದೇಶನ ಇದೊಂದು ನೆಲನ ಇದೊಂದು ನೆಲೆನ ಮೀಸಲಾತಿ ಕೊಟ್ಟಿದ್ದ ಬಾಬಾ ಸಾಹೇಬ್ರ ಇರ್ಕ ಮೀಸಲಾತಿ ಅಂತ ಚಿಂದಪ್ಪ ರೆಡ್ಡಿ ಅವ್ರು ಹೇಳ್ತಾರೆ ಬಹಳ ವೈಚಾರಿಕ ವೈಜ್ಞಾನಿಕ ನ್ಯಾಯಾಧೀಶರು ನಿವೃತ್ತ ನ್ಯಾಯಾಧೀಶರು ಏನು ಹೇಳ್ತಾರೆ ರಿಸರ್ವೇಷನ್ ಇಸ್ ದ ಚಾರಿಟಿಷನ್ ಇಸ್ ನಾಟ್ ಪ್ಯಾರಿಟಿ ಅಂತ ಅಂದ್ರೆ ರಿಸರ್ವೇಷನ್ ಇದೆಯಲ್ಲ ಅದು ನಿರುದ್ಯೋಗ ನಿವಾರಣೆಯ ಕೆಲಸ ಅಲ್ಲ ಅಸಮಾನ ಸಹಸ್ರಾರು ವರ್ಷಗಳಿಂದ ಅಸಮಾನತೆಯಲ್ಲಿ ಅಸ್ಪೃಶ್ಯತೆಯಿಂದ ನರಳತಾ ಇರುವಂತಹ ಜನ ಏನಿದೆ ಅದರ ಮುಖ್ಯವಾಹಿನಿಗೆ ಬರ ತರಕ್ಕೆ ಮೀಸಲಾತಿ ಮಾಡಿರೋದು ಇವತ್ತು ಮೀಸಲಾತಿ ತಗೊಳ್ಳ ಎಲ್ಲ ಒಂಥರ ಕಳ್ಳೆಪುರಿ ತರ ಹಂಚ್ಕೊಂಡ್ಬಿಟ್ಟವ್ರು ಬ್ರಾಹ್ಮಣ ಸಮಾಜ ಹೋರಾಟನೆ ಮಾಡಲಿಲ್ಲ ಶೇಕಡ ಆ ಸಂಬಂಧಿತ ಜಾತಿಗಳು ಇರೋದು ದೇಶದಲ್ಲಿ ಹತ್ತರಷ್ಟು ಮೀಸಲಾತಿ ಕೊಟ್ಬಿಟ್ರು ಅವ್ರಿಗೆ ಒಂದೇ ದಿನಕ್ಕೆ ಸಂಸತ್ತಲ್ಲಿ ತೀರ್ಮಾನ ಮಾಡಿ ಊಳ್ಲೇನೆ ರಾಷ್ಟ್ರಪತಿ ಸೈನ್ ಆಗಿ ಅವ್ರಿಗೆ ಮಂಜೂರು ಮಾಡಿಬಿಟ್ರು ಮೂವತ್ತೈದು ವರ್ಷ ಹೋರಾಟ ಮಾಡಿದೆ ಸಿ ಎಸ್ ಟಿ ಪರಿಷ್ಠ ಜಾತಿಯ ಸಂಬಂಧಿತ ಹೋರಾಟಗಾರರು ಅಂದರೆ ರಾಜಕೀಯ ಪ್ರಭಾವ ಇರೋದರಿಂದ ಈ ಮೀಸಲಾತಿಯನ್ನು ಕಬಳಿಸಿದರೆ ಎಲ್ಲ ಕಡೆನೂ ರಾಜಕೀಯ ಪ್ರಭಾವ ಹುಲಿಯಂಥ ಜನ ಸಿಂಹದಂಥ ಜನ ಆನೆಯಂಥ ಜನ ಈ ದೇಶದಲ್ಲಿ ಮಾತ್ರ ಬದುಕಕ್ಕೆ ಲಯಕ್ ಆಗಿದ್ದಾರೆ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಕಾಕಾ ಕಲಾಲ್ಕರ್ ಆಯೋಗ ಮಾಡ್ತಾರೆ ಹಿಂದುಳಿದವ್ರಿಗೆ ನಾಗನಗೌಡ ಆಯೋಗ ಮಾಡ್ತಾದ ನಂತರ ವೆಂಕಸ್ವಾಮಿ ಆಯೋಗ ಮಾಡ್ತಾರೆ ಮಾವನೂರು ಆಯೋಗ ಮಾಡ್ತಾರೆ ಚಿನ್ನಪ್ಪ ರೆಡ್ಡಿ ಆಯೋಗ ಮಾಡ್ತಾರೆ ದ್ವಾರಕನಾಥ ಆಯೋಗ ಆಗ್ತದೆ ಸುಮಾರು ಜನ ಆಯೋಗ ಮಾಡ್ತಾರೆ ಅದರಲ್ಲೂ ಕೂಡ ಬಲೇಡ್ರು ಮಾತ್ರ ಮೀಸಲಾತಿ ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅಲ್ಲಿರ್ತಕ್ಕಂಥ ಯಾರೋ ಒಬ್ಬ ಕ್ಷೌರಿಕ ಒಬ್ಬ ಹಗಸ ಅವರೆಲ್ಲ ಆಗಿಲ್ಲ ಅಲ್ಲಿ ಈ ಥರದ ದೇಶ ಬಲಾಢ್ಯರು ಬದುಕೋಂಥ ದೇಶ ಬಲವಂತರು ಹಣವಂತರು ಬದುಕುವಂಥ ದೇಶ ಜಾತಿಯ ಉನ್ನತ ಜಾತಿಯಲ್ಲಿ ಬದುಕೋಂಥ ದೇಶ ಇದಾದರೆ ಈ ದೇಶ ಮುಂದುವರಿತದವ ಇದಕ್ಕೇನಾದರೂ ಹೋರಾಟ ಮಾಡಿರೋದು ಅಂತಂದ್ರೆ ಕಳೆದ ಐವತ್ತು ವರ್ಷಗಳಿಂದ ದಲಿತ ಸಂಘದ ಸಮಿತಿ ಮಾತ್ರ ಅನ್ನೋ ಮಾತನ್ನು ಸಂದರ್ಭದ ಜನ ದಲಿತ ಸಂಘದ ಸಮಿತಿನಲ್ಲಿ ದುಡ್ದಂತ ಜನ ಅನೇಕ ಜನ ಸಾವೊಪ್ಪಿದ್ದಾರೆ ಪಾಪ ಮೊದಲನೇ ತಲೆಮಾರಿನ ಹೋರಾಟಗಾರರೆಲ್ಲ ಹೋಗಿದ್ದಾರೆ ಎರಡನೇ ತಲೆಮಾರು ಮೂರನೇ ತಲೆಮಾರಿನ ಹೋರಾಟಗಾರ ಇದ್ದಾರಲ್ಲ ಅವರು ಚಿನ್ನ ಹಾಕೋದು ಬಂಗಾರ ಹಾಕೋದು ಒಳ್ಳೆ ಕಾರ್ ತಗೊಳ್ಳೋದು ಮನೆ ಕಟ್ಕೊಳ್ಳೋದು ಆಮೇಲೆ ಸಿದ್ದರಾಮಯ್ಯನ ತವಾಗ ಅಪಾಪಿ ಮಾಡಿ ಅಧ್ಯಕ್ಷನ್ ಕೊಡಿ ಚೇರ್ಮನ್ ಕೊಡಿ ಬಿ ಜೆ ಪಿ ಶಾಲೆ ಹಾಕೊಳ್ಳೋದು ಕಾಂಗ್ರೆಸ್ ಹಾಕೊಳ್ಳೋದು ಅಯ್ಯೋಗ್ಯ ಆ ಪಕ್ಷಕ್ಕೆ ಹೊಲ್ಟೋಗಿ ನೀವು ಚಳುವಳಿಗಳು ಅಂಬೇಡ್ಕರ್ ಶಾಲೆ ಹಾಕೊಂಡು ಈ ರೀತಿ ಅನ್ಯಾಯ ಮಾಡಬಾರ್ದು ಶಾಲೆ ಹಾಕೊಂಡು ಏ ನೀಲಿ ಶಾಲೆ ಹಾಕೊಂಡು ಅದಕ್ಕೆ ರೆಡ್ ಶಾಲೆ ಹಾಕೊಂಡ್ರ ಅದು ನಾನು ನಿಮ್ಮಲ್ಲಿ ತತ್ವ ಸಿದ್ಧಾಂತಗಳ ನೀಲಿ ಹಾಕೊಂಡು ಯಾರಲ್ಲೂ ಇಲ್ಲ ನೀಲಿ ಹಾಕೊಂಡು ನಾನು ಯಾಕ್ರಿ ಬಂಗಾಗ್ಲಿ ರೆಡ್ ಹಾಕಿದ್ರೆ ರೆಡ್ ಹಾಕೊಂಡೇ ಇರ್ತೀನಿ ಕ್ರಾಂತಿಕಾರಕವಾದಂಥ ಹಾಕ್ಕೊಂಡೇ ಇರ್ತೀನಿ ನಿಮ್ಮ ವಿರುದ್ಧನೂ ಪ್ರತಿಭಟನೆ ಈ ವ್ಯವಸ್ಥೆ ವಿರುದ್ಧನೂ ಪ್ರತಿಭಟನೆ ಈ ರಾಜಕೀಯ ದಂಡುಕೋರರು ದಬಾಕೋರರು ದಾಳಿಕೋರರು ವಿರುದ್ಧನೂ ಕೂಡ ಒಂದು ಪ್ರತಿಭಟನೆ ಮಾಡ್ತಾ ನಾವು ಆದ್ದರಿಂದ ನಮ್ಮ ಒಡನಾಡಿ ಹೋರಾಟಗಾರ ಏನಿದ್ದಾರೆ ನೀವೆಲ್ಲ ಕೂಡ ಅಲೆಮಾರಿಗಳ ಪರವಾಗಿ ಹೋರಾಟವನ್ನು ಆರಂಭಿಸಬೇಕು ಜೊತೆಗೆ ಪರಿಶಿಷ್ಟ ಜಾತಿಯವರಿಗೆ ಬಾಬಾ ಸಾಹೇಬರು ಅಥವಾ ಸಂವಿಧಾನಬದ್ಧವಾಗಿ ಅವರು ಅಭಿವೃದ್ಧಿ ಹೊಂದಬೇಕು ಅಂತ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣವನ್ನು ಒಂದಷ್ಟು ಎತ್ತಿಡ್ತದೆ ಸರ್ಕಾರ ಸುಮ್ಮನೆ ಎತ್ತಿಟ್ಟು ತೋರಿಕೆಗೆ ಬೋರ್ಡ್ಗಳು ಹಾಕೋದು ಎಲ್ಲ ಕಡೆ ಫಲಕಗಳು ಹಾಕೋದು ಆಮೇಲೆ ಅದನ್ನು ತಗೊಂಬಿಟ್ಟು ಖರ್ಚು ಮಾಡ್ಕೊಂಬಿಡೋದು ಅರಳಿ ಮನೆಗೆ ಅಂತ ಹೇಳಿ ಬಾಬಾ ಸಾಹೇಬರು ಬೌದ್ಧ ಧರ್ಮಕ್ಕೆ ಮತ್ತೆ ನಮಗೆ ದಾರಿಯನ್ನು ತೋರಿಸಿದ್ವಿ ಎಷ್ಟು ಪರ್ಸೆಂಟ್ ಇದೆಯೋ ಬೌದ್ಧ ಧರ್ಮದಲ್ಲಿ ಹತ್ತು ಲಕ್ಷ ಜನ ಇಲ್ಲ ಹೇಳಿ ದೇಶದಲ್ಲಿ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅವರು ಬುದ್ಧ ಉಡ್ದಂಥ ದೇಶ ಇದು ಯಾಕೆಂದರೆ ದಾಳಿ ದೌರ್ಜನ್ಯಗಳು ಜಾಸ್ತಿ ಅದಕ್ಕೆ ನಮ್ಮ ಹೋರಾಟಗಾರರು ದಯಮಾಡಿ ಹೇಳ್ತೀನಿ ನಮ್ಮ ಹಿರಿಯರು ನಿಮ್ಮ ಹಿರಿಯರು ನಿಮ್ಮ ಹೋರಾಟದ ಮಾನವೀಯತೆ ಉಳ್ಳಂಥರು ಯಾರು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಈ ಸಭೆಯಲ್ಲಿ ಇದು ಮುಖ್ಯವಾದಂಥ ಟಾಪಿಕ್